ಟೈಮ್ ಆಗಿಬಿಟ್ಟಿತ್ತು ರಾಜುಗೆ ಕೆಲಸಕ್ಕೆ ಅಂತ ಬೇಗ ಬೇಗ ಸಾಂಬಾರು ಮಾಡೋಣ ಅಂತ ಏನು ಸಾಂಬಾರು ಮಾಡೋದಂತ ಯೋಚನೆ ಮಾಡ್ತಿದ್ದೆ. ಅಲ್ಲಿಗೆ ಅನ್ನ ಅಕ್ಕಿಟ್ಟು ಟೊಮೊಟೊ ಸಾರು ಮಾಡೋಣ ಅಂತ ಮಾಡ್ತಿದ್ದೀನಿ. ಏನು ಮಾಡೋದು, ಕೆಲಸಕ್ಕೆ ಟೈಮ್ ಆದರೆ ಬೇಗ ಬೇಗ ಮಾಡಬೇಕಲ್ವ, ಬೇಗ ಆಗೋದೇ ಅದು ಯಾವುದಾಗುತ್ತೆ ಅದು ಬೇಗ ಮಾಡಬೇಕು. ನಮ್ಮಮ್ಮ ಎಲ್ಲೋ ಹೊರ್ಟೋಗ್ಬಿಟ್ಟಿದ್ರು ಪಾಪು ನೋಡ್ಕೊಳ್ಳೋಕ್ಕೆ, ಇನ್ನು ರಾಜನು ಕೆಲ್ಸಕ್ಕೆ ಹೋಗಿದ್ರು ಎಲ್ಲ ಹೊರ್ಗಡೆ. ಅದಕ್ಕೋಸ್ಕರ ಇನ್ನೇನು ಮಾಡೋದು, ಬೇಗ ಮಾಡೋಣ ಅಂತ ಟೊಮೊಟೊ ಸಾರು ಮಾಡಿದೆ. ಅನ್ನ ಅಂತೂ ಕೂಗ್ತು. ಅನ್ನೇನು ಒಂದು ನಿಮಿಷ ಸಾಕು ಮಾಡೋಕ್ಕೆ, ಆದರೆ ಸಾಂಬಾರೇ ಜಾಸ್ತಿ ಕೆಲಸ ಹಿಡಿಯೋದು. ಪಟಾಪಟ್ ಪಟಾಪಟ್ ಅಂತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಟೊಮೊಟೊ ಸಾರು ಚೆನ್ನಾಗಿರುತ್ತಲ್ವಾ, ಟೇಸ್ಟು ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಟೊಮೊಟೊ ಹಾಕಿದ್ರೆ ಸಾಂಬಾರಲ್ಲಿ ಊಟ ಮಾಡೋಕ್ಕಾಗಲ್ಲ. ಅದಕ್ಕೆ ಒಂದೇ ಒಂದು ಟೊಮೊಟೊ ದಪ್ಪದಾಕಿ ಕಟ್ ಮಾಡಿ ಇಟ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಮಾಡಿಕೊಂಡೆ. ಅವ್ರ ಫ್ರೆಂಡ್ ರಾಜು ಬಂದ, ಅವ್ನ ಫ್ರೆಂಡ್ ಕರ್ಕೊಬಂದಿದ್ರು. ಅವರೆಲ್ಲ ಹೊರ್ಗಡೆ ಹೋಗಿದ್ರಂತೆ. ಸರಿ ಅವ್ರಿಗೂ ಮಾಡೋಣ ಅಂದ್ಬಿಟ್ಟು ಅವ್ರಿಗೂ ರೆಡಿ ಮಾಡ್ತಾ ಇದ್ದೀನಿ. ಏನು ಮಾಡೋದು, ಅದಕ್ಕೆ ಯೋಚನೆ ಮಾಡ್ಕೊಂಡು ಏನೋ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಸದ್ಯ ಅವನು ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಸಾಂಬಾರು ಎಲ್ಲ ಮಾಡೋಕ್ಕಿಟ್ಟು ರೆಡಿ ಮಾಡಿಟ್ಟೆ. ಅವರು ಅವನ ಫ್ರೆಂಡ್ ಜೊತೆ ಮಾತಾಡ್ತಾ ಕೂತಿದ್ದ. ಆ ಅಣ್ಣ ನೆಗಾಡ್ಕೊಂಡು ಅವರಿಬ್ಬರು ಏನೇನೋ ಮಾತಾಡ್ಕೊಂಡು ನೆಗಾಡ್ತಿದ್ರು. ಆ ಅಣ್ಣ ರಾಜನು ನನ್ನನ್ನು ರೇಗಿಸ್ತಾಯಿದ್ರು, ಏನು ಯೂಟ್ಯೂಬೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲ ಏನ್ರೋ ಅಂತ ಅವನು ಕಾಲೆಳಿತಾಯಿದ್ರು, ನನ್ನ ಕಾಲೆಳಿತಾಯಿದ್ರು. ರಾಜು ಸಾಂಬಾರು ಆಯಿತಾ ಅಂತ ಆವಾಗಲೇ ಕೇಳ್ತಾ ಇದ್ದ. ನಾನು ಏನು ಮಾಡಲಿ, ಒಬ್ಬಳೇ ಪಾಪು ಎತ್ಕೊಂಡು, ಅದಕ್ಕೆ ಮಾಡ್ತಿದ್ದೀನಿ ತಡಿಯಪ್ಪ ಆಗುತ್ತೆ ಬೇಗ ಅಂತ ಹೇಳಿ ಸುಮ್ಮನಾದೆ. ಆ ಕಡೆ ಒಲೆ ಸ್ವಲ್ಪ ನಿಧಾನ ಉರಿಯೋದು, ಅದಕ್ಕೆ ಅನ್ನ ಈ ಕಡೆ ಎತ್ತಿಟ್ಬಿಟ್ಟು ಇಡೋಣ ಅಂತ ಅನ್ನ ಕೂಗೋಷ್ಟರಲ್ಲಿ ಅದರಲ್ಲೇ ಮಾಡ್ತಿದ್ದೆ, ಇನ್ನೇನು ಮಾಡಲಿ. ಆಮೇಲೆ ಎತ್ತಿಟ್ಟು ಈ ಕಡೆ ಒಲೇಲಿ ಇಟ್ಟೆ. ಆ ಕಡೆ ಯಾಕೋ ಸರಿಯಾಗಿ ಉರಿಯಲ್ಲ, ಬೇಗ ಬೇಗ ಮಾಡೋಕ್ಕಾಗಲ್ಲ ಆ ಕಡೆ ಒಲೇಲಿ, ಯಾವಾಗಲೂ ಅಷ್ಟೇ. ಅದಕ್ಕೆ ಏನು ಮಾಡ್ತೀವಿ, ಈ ಕಡೆ ಫಸ್ಟು ಯಾವ್ದು ಬೇಗ ಆಗುತ್ತೆ ಅದು ಮಾಡಿಕೊಂಡು ಅಂತೂ ಇಂತೂ ಟೊಮೊಟೊ ಸಾರು ರೆಡಿ ಮಾಡಿ ಅವರಿಬ್ರಿಗೂ ಊಟಕ್ಕೆ ಹಾಕ್ಕೊಟ್ಟೆ. ಸಮಾಧಾನ ಆಯಿತು. ಹಂಗೂ ಎಲ್ಲಿ ಟೈಮ್ ಆಗಿಬಿಡುತ್ತೋ, ರಾಜು ಟೈಮ್ ಆಯಿತು ಟೈಮ್ ಆಯಿತು ಅಂತ ಹೇಳ್ತಾನೆ ಇದ್ದ. ಆ ಅಣ್ಣ ನಿನ್ನ ಹೆಂಡ್ತಿ ಮಾಡೇ ಬಿಟ್ಲಳು ಅಂತ ನೆಗಾಡ್ತಾ ಇದ್ದರು. ಮನೆಗೆ ಬಂದವ್ರನ್ನ ಹಾಗೆ ಕಳಿಸ್ಬಾರ್ದು ಅಂತ ಅವ್ರಿಗೂ ಊಟ ಹಾಕ್ಕೊಟ್ಟೆ. ಹೆಂಗೋ ಸದ್ಯ ಕಣಪ್ಪ. ಅಡುಗೆ ಆಯಿತು, ಊಟ ಹಾಕ್ಕೊಟ್ಟೆ.
ಜೊತೆಲಿದ್ಯಾ?
ಇವಾಗ ತಾನೇ ನೋಡಿ ಹೆಲ್ಮೆಟ್ಟು ಕೀ ತೊಗೊಂಡೋಗಿ ಕೊಡೋಣ ಅಂತ ಆಚೆಗೆ ಬಂದೆ.
ಹಾಂ ಹಾಂ,
ಇವಾಗ ತಾನೇ ರೆಡಿ ಆಗ್ತಿದ್ದಾರೆ ನೋಡಿ, ನೀವೇ ನೋಡ್ತಿದ್ದೀರಾ.
ಸರಿ ಸರಿ ಆಯ್ತು.
ಅವ್ರ ಫ್ರೆಂಡು ಕೂತಿದ್ದಾರೆ ಅಲ್ಲೇ, ಊಟಕ್ಕೆ ಅಂತ ಕರೆದಿದ್ವಿ.
ಹೋಮ ಆಯ್ತು ನೋಡ.
ಪಾಪ ಬಂದಿದ್ದರು, ಎಲ್ಲ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರು.
ಸಾಕು.
ತೋರಿಸ್ಕೊಟ್ರೆ ಹಿಂಗೆ.
ರೆಡಿ ಆಗ್ತಿದ್ದಾರೆ ಕೆಲ್ಸಕ್ಕೆ ಹೋಗೋಕ್ಕೆ.
ದುಬೈಗೆ ಹೋಗೋಕ್ಕೆ.
ನೋಡಿ ಫ್ರೆಂಡ್ಸ್, ಅಡುಗೆ ಊಟ ಎಲ್ಲ ಆಯಿತು, ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀನಿ, ರೆಡಿ ಆಯ್ತಿದ್ದಾರೆ ನೋಡಿ ಫ್ರೆಂಡ್ಸ್. ಬರೋದಿನ್ನು ನೈಟು 10:30ಗೆ ಬಿಟ್ಟರೆ ಇನ್ನು 11:30ಗೆ ಇಲ್ಲಿಗೆ ಬರ್ತಾರೆ. ಬರೋಷ್ಟೊತ್ತಿಗೆ ಹಾಲು ರೆಡಿ ಮಾಡಿ ಇಟ್ಟಿರ್ತೀನಿ, ಕುಡಿದು ಫೋನ್ ನೋಡ್ಕೊಂಡು ಮಲ್ಕೋತಾರೆ. ಇನ್ನೇನು ಕೆಲಸ, ಅದೇ ಕೆಲಸ ಅವ್ರಿಗೆ. ಕೆಲಸ ಮಾಡಿ ಬಂದು ಸಾಕಾಗಿರ್ತಾರೆ, ಬೇಜಾರಾಗಿರುತ್ತೆ, ಅದಕ್ಕೋಸ್ಕರ ಫೋನ್ ನೋಡ್ತಾರೆ. ಇನ್ನೇನು ಮಾಡೋದು, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ. ಅದೇ ನೋಡಿ ನೀವೇ, ಬೆಳಗ್ಗೆಯಿಂದ ಸಂಜೆ ತನಕ ನಮ್ಗೆ ಇನ್ನೇನು ಹೆಣ್ಮಕ್ಳಿಗೆ ಅಡುಗೆ ಮಾಡೋದು, ಆ ಕೆಲಸ ಈ ಕೆಲಸ, ಅದ್ರ ಮಧ್ಯದಲ್ಲಿ ನನ್ನ ಮಗಳು. ನಮ್ಮಮ್ಮ ಇದ್ದರೆ ಮಾತ್ರ ನೋಡ್ಕೋತಾರೆ, ಇಲ್ಲ ಅಂದರೆ ನಾನು ಒಬ್ಬಳೇ ಮಾಡಬೇಕಾಗುತ್ತೆ. ರಾಜು, ನಮ್ಮ ರಾಜು ಹತ್ರ ಇದ್ರಂತೂ ಪಾಪು ಸುಮ್ಮನೆ ಇರೋದಿಲ್ಲ. ನಮ್ಮಮ್ಮ ನೋಡಿಕೊಂಡ್ರು ಸರಿ ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ, ಏನೂ ಕೆಲಸ ಇಲ್ಲ, ಎಲ್ಲ ಮುಗ್ದಿದೆ. ನಾನು ಊಟ ಮಾಡಿ ನನ್ನ ಮಗಳು ನೋಡ್ಕೊಳ್ಳೋದೇನು ಸಂಜೆ ತನಕ ಕೆಲಸ. ಇವಾಗ ಕೆಲ್ಸಕ್ಕೆ ಹೋಯ್ತಿದ್ದಾನೆ, ಇನ್ನು ಬರೋದೇ ಇನ್ನೂ 10:30. ಆದರೂ ಭಯ ಆಗುತ್ತೆ ನೈಟ್ ಟೈಮ್ ಬರುವಾಗ ಅವನು ಬರೋ ತನಕ ನನಗಂತೂ ನಿದ್ದೆನೇ ಬರಲ್ಲ. ಏನು ಮಾಡೋದು, ಆದರೂ ಜೀವನ ಮಾಡೋಕ್ಕೆ ಕೆಲ್ಸಕ್ಕೆ ಹೋಗಲೇಬೇಕಲ್ವಾ. ರೆಡಿ ಮಾಡ್ತಿದ್ದಾನೆ. ಹೊರಟ. ಇನ್ನು ಬರೋದೇ ಇನ್ನೂ 10:30 ಮುಗಿಸಿದ್ರೆ ಇನ್ನು 11:30 ಆಗುತ್ತೆ. ಅವ್ನು ಬರೋ ತನಕನೂ ಬೇಜಾರು.